ಕೆಲವರು ಅಧಿಕಾರಕ್ಕೆ ಬಂದಾಗ ಗೌರವ ಮತ್ತು ಮಾನವೀಯತೆಯ ಮೌಲ್ಯಗಳನ್ನ ಮರೆತು ಬಿಡ್ತಾರೆ ಅಲ್ವಾ ಸ್ನೇಹಿತರೆ? ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಾರೆ, ಗೌರವ ಮತ್ತು ಸಹಾನುಭೂತಿಯನ್ನ ಕಳ್ಕೊಂಡ್ ಬಿಡ್ತಾರೆ, ಸಹಾನುಭೂತಿಯ ಮೌಲ್ಯವನ್ನ ಕೂಡ ಮರೆತು ಬಿಡ್ತಾರೆ. ಯಾಕೆ ಹೀಗೆ? ನಿಮ್ಗೇನನ್ಸುತ್ತೆ? ಯಾಕೆ ಈ ರೀತಿ? ಇದು ಕೇವಲ ಅಹಂಕಾರನ ಅಥವಾ ಇದರ ಹಿಂದೆ ಏನಾದ್ರೂ ಆಳವಾದಂತಹ ಕಾರಣ ಏನಾದ್ರೂ ಇದೆಯಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Chaitra, narcissistic abuse recovery coach and also certified counselling psychologist. So ಇವತ್ತು ನಾನು ಕೋಪದಿಂದ ಮಾತಾಡ್ತಾ ಇಲ್ಲ, ಆದ್ರೆ ಅರಿವಿನಿಂದ ಮತ್ತು ಜವಾಬ್ದಾರಿಯಿಂದ ಮಾತಾಡೋದಕ್ಕೆ ಬಯಸ್ತೇನೆ. ಒಬ್ಬ ಭಾರತೀಯ ನಾಗರಿಕಳಾಗಿ ಮತ್ತು ಹೀಲರ್ ಆಗಿ ಮಾತಾಡೋದಕ್ಕೆ ಬಯಸ್ತೇನೆ. ನಮ್ಮ ರಾಷ್ಟ್ರಧ್ವಜ ಕೇವಲ ಬಟ್ಟೆ ಅಥವಾ ಬಣ್ಣಗಳಲ್ಲ, ಇದು ನಮ್ಮ ದೇಶದ ಆತ್ಮ, ತ್ಯಾಗ ಮತ್ತು ಏಕತೆಯ ಪ್ರತೀಕ. ಅದಕ್ಕೆ ಅವಮಾನ ಮಾಡುವುದು ಶಕ್ತಿ ತೋರಿಸೋದು ಅಲ್ಲ, ಬದಲಿಗೆ ಅದು ಮಾನವೀಯತೆಯಿಂದ ದೂರವಾದಂತಹ ಕಾಣಿತನದ ಪ್ರತಿಫಲ. ಭಾರತ ಸಂವಿಧಾನದ ಪ್ರಕಾರ Prevention of Insults of National Honour Act 1971 ಅಡಿಯಲ್ಲಿ ಧ್ವಜಕ್ಕೆ ಅವಮಾನ ಮಾಡುವುದು ಶಿಕ್ಷಾರ್ಹ ಅಪರಾಧ. ಇದು ನಮ್ಮ ಫಂಡಮೆಂಟಲ್ ಡ್ಯೂಟೀಸ್ ಅಡಿಯಲ್ಲಿ ಬರುವಂತಹ ಕರ್ತವ್ಯವೂ ಹೌದು. ಧ್ವಜ, ಸಂವಿಧಾನ ಮತ್ತು ರಾಷ್ಟ್ರ ಚಿಹ್ನೆಗಳಿಗೆ ಗೌರವ ನೀಡುವಂತದ್ದು ಕೂಡ ನಮ್ಮ ಜವಾಬ್ದಾರಿಯಾಗಿರುತ್ತೆ, ಸತ್ಪ್ರಜೆಗಳಾದಂತಹ ಜವಾಬ್ದಾರಿಯಾಗಿರುತ್ತೆ. ಇದು ಫಂಡಮೆಂಟಲ್ ರೈಟ್ಸ್ ಅಂಡ್ ಡ್ಯೂಟೀಸ್ ಅಡಿಯಲ್ಲಿ ಬರುತ್ತೆ, ಭಾರತದ ಸಂವಿಧಾನದಲ್ಲಿ ಬರುತ್ತೆ. ಆದ್ರೆ ಇವತ್ತಿನ ದಿನ ಏನಾಗ್ಬಿಟ್ಟಿದೆ, ಭಾರತ ಸಂವಿಧಾನವು ಬರೀ ಪುಸ್ತಕಕ್ಕೆ ಮೀಸಲಾಗಿ ಬಿಟ್ಟಿದೆ. ಆದ್ರೆ ಯಾಕೆ ಕೆಲವರು ಈ ರೀತಿ ವರ್ತಿಸ್ತಾರೆ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗತ್ತೆ ಅಲ್ವಾ? ನಾವೆಲ್ಲರೂ ಕೂಡ ಒಂದು ಸತ್ಪ್ರಜೆಗಳಾಗಿ ಯಾಕೆ ಈ ರೀತಿ ಏನು ಇದೆಲ್ಲ ಗೊತ್ತಿರೋದು, ನಾನು ಇಷ್ಟೊತ್ತರೆಗೂ ಏನು ಹೇಳಿದೆ ಎಲ್ಲ ಗೊತ್ತಿರೋದು, ಯಾಕೆ ಈ ರೀತಿ ಮಾಡ್ತಾರೆ, ಯಾಕೆ ಈ ರೀತಿ ಬಿಹೇವಿಯರ್, ಯಾಕೆ ಈ ರೀತಿ ವರ್ತಿಸ್ತಾರೆ ಅನ್ನೋದನ್ನ ವಿಚಾರ ಮಾಡ್ಬೇಕಾಗತ್ತಲ್ವಾ? ಯಾವಾಗ ಅಧಿಕಾರ, ಖ್ಯಾತಿ ಅಥವಾ ಹಣ ತಲೆ ಮೇಲೆ ಏರ್ಬಿಡುತ್ತೆ, ಅವರು ನಾರ್ಸಿಸಿಸ್ಟಿಕ್ ಟ್ರೇಟ್ಸ್ ಹೆಚ್ಚಾಗಿ ತೋರಿಸ್ತಾರೆ, ಆಯ್ತಾ? ನಾರ್ಸಿಸಿಸ್ಟಿಕ್ ಟ್ರೇಟ್ಸ್ ಅಂತ ಅಂದ್ರೆ, ನಾರ್ಸಿಸಿಸ್ಟಿಕ್ ಗುಣಲಕ್ಷಣಗಳು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ, ಸ್ವಲ್ಪ ಮಟ್ಟಕ್ಕೆ ಇರುತ್ತೆ. ಅದಿದ್ರೆ ನಮ್ಮನ್ನ ನಾವು ಸುರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಆದ್ರೆ ಇಂತಹ ಅಧಿಕಾರ ಹೆಚ್ಚಾದಾಗ ಏನಾಗತ್ತೆ, ಯಾವಾಗ ಮೌಲ್ಯಗಳನ್ನ ಕಳ್ಕೊಳ್ತಾನೆ ಒಬ್ಬ ಮನುಷ್ಯ, ಅಂತಹ ಮನುಷ್ಯನಿಗೆ ಏನು ಅಧಿಕಾರ ಸಿಕ್ಕಾಗ ಏನಾಗ್ಬಿಡುತ್ತೆ, ಅವನ ಏನು ಈಗೋ ಅನ್ನೋದು ಹೆಚ್ಚಾಗುತ್ತೆ, ತಲೆ ಮೇಲೆ ಏರ್ಬಿಡುತ್ತೆ, ಒಂದು ಏನೋ ಖ್ಯಾತಿ ಅನ್ನೋದು, ಹಣಬಲ, ಜನಬಲ ಅನ್ನುವಂಥದ್ದು. ಅದಕ್ಕೆ ನಾವೇನ್ ಹೇಳ್ತೀವಿ, ಮನೋವೈಜ್ಞಾನಿಕವಾಗಿ ನಾವು ನೋಡೋದಾದ್ರೆ ಹೆಚ್ಚಾಗಿ ನಾರ್ಸಿಸಿಸ್ಟಿಕ್ ಟ್ರೇಟ್ಸ್ ಅವರಲ್ಲಿ ಕಾಣಿಸ್ಕೊಳ್ಳುತ್ತೆ, ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹೈಲಿ ನಾರ್ಸಿಸಿಸ್ಟಿಕ್ ಗುಣಲಕ್ಷಣಗಳು, ಅಹಂಕಾರ, empathy ಕೊರತೆ ಮತ್ತು ತಾವು ಎಲ್ಲರಿಗಿಂತ ಮೇಲು ಅನ್ನುವಂತಹ ಮನೋಭಾವ ಆ ರೀತಿ ತೋರಿಸ್ತಾರೆ ಅಷ್ಟೇ. ಬಟ್ ಅವ್ರಿಗೆ ಡೀಪ್ ಇನ್ಸೆಕ್ಯೂರಿಟಿ ಇರುತ್ತೆ, ಅದು ಯಾರಿಗೂ ಗೊತ್ತಿರೋದಿಲ್ಲ, ಆಯ್ತಾ? ಅವ್ರಿಗೆ ಎಲ್ರಿಗಿನ್ನ ಹೆಚ್ಚು ಭಯ ಅವ್ರಿಗೆ ಇರುತ್ತೆ, ಆಯ್ತಾ?
ಡೀಪ್ ಇನ್ಸೆಕ್ಯೂರಿಟಿ ಇರುತ್ತೆ. ಅದನ್ನ ಮುಚ್ಚಿಕೊಳ್ಳೋದಕ್ಕೆ, ಅದನ್ನ ಒಂದು ತೋರ್ಪಡಿಕೆ ಮಾಡಬಾರ್ದು ಅನ್ನೋದಕ್ಕೆ ಆ ರೀತಿ ಅವ್ರು ವರ್ತಿಸ್ತಾರೆ. ಬಟ್ ಅದು ತುಂಬಾನೇ ಏನೋ ಸಾಮಾಜಿಕವಾಗಿ ಅದು ಏನೋ ಒಳ್ಳೆ ಅಂತೂ ಆಗಲ್ಲ ಅಂತಹ ಗುಣಲಕ್ಷಣಗಳಿಂದ, ಆಯ್ತಾ? ಸೊ ಏನಾಗ್ಬಿಡುತ್ತೆ, ಬೇರೆ ಬೇರೆ ರೀತಿಯ ಒಂದು ಆಂಗಲ್ಗೆ ಟರ್ನ್ ಆಗ್ಬಿಡುತ್ತೆ ಆ ರೀತಿ ವರ್ತನೆಗಳು. ಇಂತಹ ವರ್ತನೆ ನಿಜವಾದ ಶಕ್ತಿ ಅಂತೂ ಅಲ್ವೇ ಅಲ್ಲ, ಅದು ಖಾಲಿತನದ ಮುಖವಾಡ ಅಂತ ಹೇಳಬಹುದು ಸ್ನೇಹಿತರೆ. ನಿಜವಾದ ದೇಶಭಕ್ತಿ ಘೋಷಣೆಯಲ್ಲಿ ಅಲ್ಲ, ನಡವಳಿಕೆಯಲ್ಲಿ ಇದೆ. ನೀವು ಇಂತಹ ಅವಮಾನವನ್ನ ನೋಡಿದಾಗ ಕೋಪದಿಂದ ಅಲ್ಲ, ಅರಿವಿನಿಂದ ಪ್ರತಿಕ್ರಿಯಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೋಪ ಬರುತ್ತೆ ಒಂದು ಸತ್ಪ್ರಜೆಯಾಗಿ ಏನಾದ್ರೂ ಆ ರೀತಿ ಆದ್ರೆ, ಏನೋ ನೀರು, ನೆಲ, ಜಲ ಅಥವಾ ಏನೋ ಹೆಣ್ಣು, ಹೊನ್ನು, ಮಣ್ಣು, ಇದಕ್ಕೆಲ್ಲದಕ್ಕೂ ಪ್ರಕೃತಿ ಮಾತೆಗೆ ಬೆಲೆ ಕೊಡ್ಬೇಕು. ಕೊಟ್ಟಿಲ್ಲ ಅಂದಾಗ ಒಂದ್ ಸತ್ಪ್ರಜೆಗೆ ಕೋಪ ಬರೋದು ನಿಜ, ಒಳ್ಳೆ ಕೋಪ ಬರೋದು ನಿಜ. ಆದ್ರೆ ಅತಿರೇಕ ಆದಾಗ, ಸಮಾಜದಲ್ಲಿ ಇಂತಹ ಘಟನೆಗಳು ಅತಿರೇಕ ಆದಾಗ ನಾವು ನಮ್ಮ ಎನರ್ಜಿನ ಖರ್ಚು ಮಾಡಿಕೊಂಡು ಅತಿಯಾಗಿ ಕೋಪ ಮಾಡಿಕೊಂಡು ರಿಯಾಕ್ಟ್ ಮಾಡುವ ಬದಲು ಒಂದು ಜವಾಬ್ದಾರಿಯುತವಾಗಿ ನಾವು ಅವೇರ್ನೆಸ್ ಮೂಡಿಸ್ಕೊಂಡು ನಾವು ಅದಕ್ಕೆ ಏನು ರೆಸ್ಪಾನ್ಸಿಬಲ್ ಆಗಿ ನಾವು ಮಾತಾಡ್ಬೇಕಾಗತ್ತೆ. ಅಂದ್ರೆ ರೆಸ್ಪಾನ್ಸಿಬಲ್ ಆಗಿ ಅವೇರ್ನೆಸ್ ಅನ್ನ ಮೂಡಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸುಮ್ನೆ ನಾವು ಕೋಪ ಮಾಡ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ ಅಲ್ವಾ? ಕೋಪ ಮಾಡ್ಕೊಳ್ಳೋದ್ರಿಂದ ಏನು ಕೂಡ ಬದಲಾಗೋದಿಲ್ಲ ಅಲ್ವಾ? ಸೊ ಅದಕ್ಕೆ ನಾನೇನ್ ಹೇಳೋದಂದ್ರೆ, ಒಂದು ಅರಿವಿನಿಂದ ಪ್ರತಿಕ್ರಿಯಿಸ್ಬೇಕು ನಾವು. ಸ್ವಾತಂತ್ರ್ಯ ಅಂತಂದ್ರೆ ಕೇವಲ ಹಕ್ಕುಗಳ ಬಗ್ಗೆ ಏನು ಅಲ್ಲ, ಅದು ಜವಾಬ್ದಾರಿಯೂ ಕೂಡ ಆಗಿದೆ. ಅಂದ್ರೆ ಏನು ನಮ್ಮ ಒಂದು ರೈಟ್ಸ್ ಮಾತ್ರ ಅಲ್ಲ, ನಮ್ಮ ಒಂದು ಡ್ಯೂಟೀಸ್ ಕೂಡ, ಆಯ್ತಾ? ಒಂದ್ ಏನೋ ಒಂದು ಡಿಸ್ರೆಸ್ಪೆಕ್ಟ್ ನಡೀತಾ ಇದೆ ಅಥವಾ ಏನೋ ಒಂದು ಧ್ವಜಕ್ಕೆ, ನಮ್ಮ ಒಂದು ರಾಷ್ಟ್ರ ಧ್ವಜಕ್ಕೆ ಏನೋ ಒಂದು ಅವಮಾನ ಮಾಡ್ತಿದ್ದಾರೆ ಅಂತ ಅಂದಾಗ ನಾವಲ್ಲಿ ಅದನ್ನ ನೋಡಿದಾಗ ಏನ್ ಮಾಡ್ಬೇಕು, ಅದರಿಂದ ನಾವು ಏನ್ ಪಾಠ ಕಲಿಬೇಕು? ಏನು ನಮ್ಮ ಒಂದು ಭಾರತದ ಸಂವಿಧಾನದಲ್ಲಿ ರೈಟ್ಸ್ ಅಂಡ್ ಡ್ಯೂಟೀಸ್ ಅನ್ನೋದಿದೆ. ಒಂದು ಸತ್ಪ್ರಜೆಯಾಗಿ ಯಾವ ರೀತಿ ನಾವು ಏನು ಗೌರವ ಕೊಡ್ಬೇಕು ನಮ್ಮ ಒಂದು ರಾಷ್ಟ್ರ ಧ್ವಜಕ್ಕೆ ಅನ್ನೋದು ಇದು ಜಸ್ಟ್ ಎಕ್ಸಾಂಪಲ್, ಓಕೆನಾ? ಸೊ ಅದನ್ನ ನಾವು ಕಲಿಬೇಕಾಗುತ್ತೆ. ನಮ್ಮ ಹಕ್ಕುಗಳು ಮಾತ್ರ ಅಲ್ಲ, ಅದು ನಮ್ಮ ಡ್ಯೂಟಿ, ಜವಾಬ್ದಾರಿ ಅನ್ನೋದನ್ನ ಕಲಿಬೇಕಾಗುತ್ತೆ. ಅಧಿಕಾರ ಹೆಚ್ಚಾದಾಗ empathy ಅನ್ನೋದು ಹೋಗ್ಬಿಡತ್ತೆ. empathy ಅನ್ನೋದು ಹೊರಟೋದಾಗ, empathy ಅಂದ್ರೆ ಏನು? ಸಹಾನುಭೂತಿ. empathy ಹೊರಟೋದಾಗ ಏನಾಗ್ಬಿಡತ್ತೆ? ಮಾನವೀಯತೆ ಅನ್ನೋದು ಹೋಗ್ಬಿಡತ್ತೆ, ಹ್ಯುಮ್ಯಾನಿಟಿ ಅನ್ನೋದು ಹೋಗ್ಬಿಡತ್ತೆ, ಓಕೆನಾ? ಇದೆಲ್ಲ ಮನೋವೈಜ್ಞಾನಿಕವಾಗಿ ಕೂಡ ನಾವು ವಿಚಾರ ಮಾಡ್ಬೇಕಾಗುತ್ತೆ, ಓಕೆನಾ? ಮಾನವೀಯತೆಯ ಒಂದು ಏನು ಅದರ ಒಂದು ಏನು ಅಸ್ತಿತ್ವವನ್ನೇ ಕಳ್ಕೊಂಡ್ಬಿಡುತ್ತೆ, ನೋವನ್ನ ಅನುಭವಿಸ್ಬೇಕಾಗತ್ತೆ, ಮಾನವೀಯತೆ ನೋವನ್ನ ಅನುಭವಿಸ್ಬೇಕಾಗತ್ತೆ. ಅಂದ್ರೆ ಹ್ಯುಮ್ಯಾನಿಟಿ will suffer, ಓಕೆನಾ? ಸೊ ನಾನು ನಿಮ್ಗೆ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಇದೀನಿ, ಓಕೆನಾ?
ಅರಿವು ಅಂದ್ರೆ ಇವೆಲ್ಲ ಪ್ರತಿ ಒಂದು ಮನುಷ್ಯನಿಗೂ ಗೊತ್ತೇ ಇದೆ, ಅನ್ಯಾಯಗಳು ನಡೀತಾ ಇರೋದು ಸಮಾಜದಲ್ಲಿ ಗೊತ್ತಿದೆ ಅಲ್ವಾ? ಆದ್ರೆ ಒಂದು ಜವಾಬ್ದಾರಿಯುತವಾದಂತಹ ಒಂದು ಪ್ರಜೆಯಾಗಿ ನಾವು ಮಾತಾಡ್ಬೇಕಾಗುತ್ತೆ. ಇವಾಗ ನೋಡಿ, ಲಾಯರ್ ಲಾಯರ್ ಕೆಲಸ ಮಾಡ್ತಾರೆ, ಪೊಲೀಸು ಪೊಲೀಸ್ ಕೆಲಸ ಮಾಡ್ತಾರೆ, ಜರ್ನಲಿಸ್ಟ್ ಜರ್ನಲಿಸ್ಟ್ ಕೆಲಸ ಮಾಡ್ತಾರೆ. ಅದೇ ರೀತಿ ನಾನು ಸೈಕಾಲಜಿಸ್ಟ್ ಸೈಕಾಲಜಿಸ್ಟ್ ಕೆಲಸ ಮಾಡ್ಬೇಕು ಅಲ್ವಾ? So as a psychologist, as a counselling psychologist, ಒಂದು ಮನಃಶಾಸ್ತ್ರಜ್ಞಳಾಗಿ, ಮನೋವಿಜ್ಞಾನಿ ಅಲ್ಲ, ಮನೋವಿಜ್ಞಾನಿ ಅಂದ್ರೆ ಬೇರೆ, ಸೈಕಿಯಾಟ್ರಿಸ್ಟ್ ಅಂದ್ರೆ ಬೇರೆ, ಸೈಕಾಲಜಿಸ್ಟ್ ಅಂದ್ರೆ ಬೇರೆ. ಫಸ್ಟ್ ಕೌನ್ಸಿಲಿಂಗ್ ಅಲ್ಲೂ ಸರಿ ಹೋಗಿಲ್ಲ ಮನುಷ್ಯ ಅಂತಂದಾಗ ನೆಕ್ಸ್ಟ್ ಮೆಡಿಸನ್, ಸೈಕಿಯಾಟ್ರಿ, ಆ ತರ, ಓಕೆನಾ? ಫಸ್ಟ್ ಕೌನ್ಸಿಲಿಂಗ್ ಅಲ್ಲೇ ಸರಿ ಹೋಗ್ಬಿಟ್ರೆ ಮನುಷ್ಯ ಸೈಕಿಯಾಟ್ರಿ ಬೇಕಾಗೋದಿಲ್ಲ, ಆ ರೀತಿ. ಸೊ ಹೀಗೆ ಇಂತಹ ವ್ಯಕ್ತಿಗಳು ಮೇಲ್ನೋಟಕ್ಕೆ ತೋರ್ಪಡಿಕೆಗೆ ಹಾಗೆ ಅಧಿಕಾರದಿಂದ ಇರ್ತಾರೆ, ಬಟ್ ಡೀಪ್ ಇನ್ಸೆಕ್ಯೂರಿಟಿ ಇರುತ್ತೆ ಅಂತಹ ವ್ಯಕ್ತಿಗಳಲ್ಲಿ. ಬರೀ ದುಡ್ಡು ಅಧಿಕಾರದಿಂದ ಮಾತ್ರ ಅವರು ಸರ್ವೈವ್ ಆಗ್ತಾ ಇರ್ತಾರೆ ಹೊರತು ನಾರ್ಮಲ್ ಮನುಷ್ಯರ ತರ ಅವ್ರಿಗೆ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲವೂ ಸಾಧ್ಯ, ಬಟ್ ಅವರು ಪ್ರಾಕ್ಟೀಸ್ ಮಾಡೋದು ಮನ್ಸ್ ಮಾಡ್ಬೇಕಂದ್ರೆ ಏನ್ ಪ್ರಾಕ್ಟೀಸ್ ಮಾಡೋದು? ಏನು ಸಮಾಧಾನತೆ, ಧ್ಯಾನ, ಉಸಿರಾಟದ ಕಡೆ ಗಮನ, ಹ್ಯುಮ್ಯಾನಿಟಿ, ಪೀಸ್, ನೆಮ್ಮದಿ, ಶಾಂತಿ, ಸಮಾಜದಲ್ಲಿ ಒಂದು ಏನು ಜವಾಬ್ದಾರಿಯುತವಾದಂತಹ ವಾತಾವರಣ, ಇಂಥದ್ರ ಬಗ್ಗೆ ಗಮನ ಕೊಡೋದು ಪ್ರಾಕ್ಟೀಸ್ ಮಾಡಿದಾಗ ಅವರ ಒಂದು ಮನಸ್ಥಿತಿ ಕೂಡ ತಣ್ಣಗಾಗತ್ತೆ. ಅಷ್ಟೊಂದು ದರ್ಪ ತೋರಿಸುವಂತಹ ಪರ್ಫಾರ್ಮೆನ್ಸ್ ಅಂದ್ರೆ ನಾಟಕೀಯ ಬದುಕು ಬದುಕುವಂತಹ ಪ್ರಮೇಯ ಕಮ್ಮಿ ಆಗ್ತಾ ಬರುತ್ತೆ ಅಂತ ಹೇಳುದು, ಓಕೆನಾ? ಸೊ ಅಧಿಕಾರ ಅಂತ ಅಂದ್ರೆ ಹಾಗೆ ಮನುಷ್ಯನ್ಗೆ ಅಧಿಕಾರ ಅನ್ನೋದು ಹೆಚ್ಚಾದಾಗ ಈ ರೀತಿ ಎಲ್ಲ ಆಗ್ಬಿಡತ್ತೆ. ಅರಿವು ಅಂತ ಅಂದ್ರೆ ವಿರೋಧ ಮಾಡೋದಲ್ಲ. ಅಂದ್ರೆ ಒಬ್ರಿಗೆ ಅರಿವು ಬಂದಿದೆ, ಇವಾಗ ನನಗೆ ಅರಿವು ಇರೋದ್ರಿಂದ ಇದು ಮಾತಾಡ್ತಾ ಇದೀನಲ್ವಾ, ಅರಿವಿನಿಂದ ಮಾತಾಡುವಂತದ್ದು ವಿರೋಧ ಅಲ್ಲ, ವಿರೋಧ ಕಟ್ಕೊಳ್ಳುವಂತದ್ದಲ್ಲ, ಬದಲಿಗೆ ಇದು ಚೇತರಿಕೆಯ ಆರಂಭ, ಓಕೆನಾ? ಚೇತರಿಕೆ ಪ್ರತಿಯೊಬ್ರು ಕೂಡ ಅರಿವಾಗ್ತಾ ಬರ್ತಾ ಇದ್ರೆ ಏನಾಗುತ್ತೆ, ಒಂದು ಸಮಾಜದಲ್ಲಿ ಯಾವ ರೀತಿ ಡಿಸಿಷನ್ಸ್ ತಗೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ ಮನುಷ್ಯನಿಗೆ ಡೈಲಿ ಲೈಫ್ ಸ್ಟೈಲ್ ನಲ್ಲಿ ಅಲ್ವಾ? ಹಾಗಾಗಿ ಅರಿವು ಏನು ರೆಬಿಲಿಯನ್ ಅಲ್ಲ, ಅಂದ್ರೆ ಏನು ವಿರೋಧ ಅಲ್ಲ, ಅದು ಚೇತರಿಕೆ, ಓಕೆನಾ? ಒಂದು ಜವಾಬ್ದಾರಿಯುತವಾದಂತಹ ಪ್ರಜೆಯಾಗಿ ನಾವೆಲ್ಲರೂ ಕೂಡ ಏನ್ ಮಾಡ್ಬೇಕು, ದಯೆಯಿಂದ ಕೂಡಿದ ಭಾರತವನ್ನ ನಿರ್ಮಿಸೋದಕ್ಕೆ ಪ್ರಯತ್ನ ಮಾಡ್ಬೇಕು ಅಲ್ವಾ? ನಾವೆಲ್ಲವನ್ನೂ ಚೇಂಜ್ ಮಾಡ್ಬಿಡೋದಕ್ಕೆ ಆಗೋದಿಲ್ಲ ಅಲ್ವಾ? ನಾವು ಸಮಾಜದಲ್ಲಿ ಏನೇನ್ ನಡೀತೀವಿ ಎಲ್ಲ ಚೇಂಜ್ ನಾವೊಬ್ರೇ ಮಾಡಕ್ಕಾಗತ್ತೆ ಇಲ್ಲ, ಪ್ರತಿಯೊಬ್ರು ವಾಯ್ಸ್ ರೈಸ್ ಮಾಡಿದಾಗ ಮಾತ್ರ ಸಾಧ್ಯ. ಅವರವರ ಒಂದು ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ಮಿಸಿದ್ರೆ ಅಷ್ಟೇ ಸಾಕು ಅಲ್ವಾ? ಇವಾಗ ಒಂದು ಮನೆಯ ಒಂದು ಏನು ಮಕ್ಕಳು ಇರ್ತಾರೆ, ಅವರ ಜವಾಬ್ದಾರಿ ಏನು? ಅಚ್ಚುಕಟ್ಟಾಗಿ ಓದುವಂತದ್ದು, ಸ್ಕೂಲ್ಗೆ ಹೋಗುವಂಥದ್ದು, ಅವರ ಕೆಲಸ ಅವ್ರು ಮಾಡಿದ್ರೆ ಅವಾಗ ಸಮಾಜ ಉದ್ಧಾರ ಆಗುತ್ತೆ. ಈಗ ಪೊಲೀಸ್ ಕೆಲಸ ಅಚ್ಚುಕಟ್ಟಾಗಿ ಅವ್ರು ಮಾಡಿದ್ರೆ ಅವಾಗ ಸಮಾಜ ಉದ್ಧಾರ ಆಗುತ್ತೆ. ಲಾಯರ್ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ಅವ್ರ ಕೆಲಸ ಉದ್ಧಾರ ಆಗುತ್ತೆ ಅಲ್ವಾ? ಹೀಗೆ ಅವರವರ ಕೆಲಸ ಅವ್ರು ಮಾಡ್ಬೇಕು ಅಲ್ವಾ? ಅವಾಗ ಏನಾಗುತ್ತೆ, ಸಮಾಜ ಸ್ವಲ್ಪ ಸುಧಾರಣೆ ಆಗುತ್ತೆ. ಎಲ್ರೂ ಏನೋ ನಾವು ಚೇಂಜ್ ಮಾಡ್ಬಿಡ್ತೀವಿ ಎಲ್ಲವನ್ನೂ ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ನೀವು ಹೀಲಿಂಗ್ ಜರ್ನಿನಲ್ಲಿ ಇದ್ದೀರಾ, ನೀವು ಕೂಡ ಹೀಲಿಂಗ್ ಜರ್ನಿನಲ್ಲಿ ಇದ್ದೀರಾ ಅಂದ್ರೆ ಈ ಒಂದು Narcissism Recovery ಹೀಲಿಂಗ್ ಜರ್ನಿನಲ್ಲಿ ಇದ್ರೆ, ಟಾಕ್ಸಿಕ್ ರಿಲೇಶನ್ಶಿಪ್ ಗಳ ಬಗ್ಗೆ ನಿಮ್ಗೆ ತಿಳ್ಕೊಳ್ಬೇಕು ಅಂತ ಇದ್ರೆ, ಅಥವಾ ಸಮಾಜದಲ್ಲಿ ಏನು ನಡೀತಾ ಇದೆ, ಇಂಜಸ್ಟಿಸ್ ಆಗಿರ್ಬೋದು, ಏನು ಹ್ಯುಮ್ಯಾನಿಟಿ ಇಲ್ಲದೆ ಇರುವಂತದ್ದಾಗಿರ್ಬೋದು, ಸಮಾಜದ ಒಂದು ಪ್ರಾಬ್ಲಮ್, ಸೋಷಿಯಲ್ ಪ್ರಾಬ್ಲಮ್ಸ್ ಅಂತ ನಾವ್ ಏನ್ ಹೇಳ್ತೀವಿ, ಇದ್ರ ಬಗ್ಗೆ ಕಳಕಳಿ ಇದ್ರೆ ನನ್ನ ಪೇಜ್ ನ ಫಾಲೋ ಮಾಡಿ, Positive Vibes Karnataka. ಜೊತೆಗೆ ಕೌನ್ಸಿಲಿಂಗ್, ಚೈತ್ರಾಸ್ ಕೌನ್ಸಿಲಿಂಗ್ ಸರ್ವಿಸಸ್, ಓಕೆನಾ? ಜೊತೆಗೆ ಚೈತ್ರ PVK page, ಇದನ್ನು ಕೂಡ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಇದನ್ನ ಸ್ವಲ್ಪ ನೀಟಾಗಿ ಇನ್ನೂ ಸೆಟ್ರೇಟ್ ಮಾಡಬೇಕು, ಕನ್ಫ್ಯೂಷನ್ ಇರುತ್ತೆ ನಿಮ್ಗೆಲ್ಲ, ಎಷ್ಟು ಪೇಜ್ ಇದೆ, ಮತ್ತೆ ಯೂಟ್ಯೂಬ್ ಎಲ್ಲಿ ಯಾವ್ದು ಸಬ್ಸ್ಕ್ರೈಬ್ ಮಾಡ್ಬೇಕು, ಎಲ್ಲಿ ವಿಡಿಯೋಸ್ ನೋಡ್ಬೇಕನ್ನೋದು ನಿಮ್ಗೆ ಕನ್ಫ್ಯೂಷನ್ ಇರುತ್ತೆ. Don't worry, ನೀವು ಇವಾಗ ಏನು ಪೇಜ್ ನೋಡ್ತಿದ್ದೀರಾ ಇಲ್ಲಿ ಫಾಲೋ ಮಾಡಿ ಸಾಕು. ಸೊ ನಾನು ಬರೋ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ, ಸ್ವಲ್ಪ ಚೇಂಜಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಪೇಜಸ್ ಸ್ವಲ್ಪ ನೀಟಾಗಿ ಏನು ಆರ್ಗನೈಸ್ ಆಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ? ಸೊ ಅಷ್ಟೇ ಹೇಳೋದು, ಅರಿವೇ ಚೇತರಿಕೆಯ ಮೊದಲ ಹೆಜ್ಜೆ, ಓಕೆನಾ? ಇದು ನಿಮ್ಮ ಅರಿವು ಮತ್ತು ಚೇತರಿಕೆಯ ಸುರಕ್ಷತೆಯ ಸ್ಥಳ. ಅಂದ್ರೆ ಇವಾಗ ನೀವೇನ್ ವಿಡಿಯೋ ನನ್ನ ಪೇಜ್ ನೋಡ್ತಿದ್ದೀರಿ, ಇದು ನಿಮ್ಮ ಸೇಫ್ ಸ್ಪೇಸ್, ಓಕೆನಾ? ಇಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂತಹ ಭಯ ಬೇಡ, ಇನ್ಸೆಕ್ಯೂರಿಟಿ ಬೇಡ. This is safe space, ಓಕೆನಾ? ನಿಮ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹ್ಯಾಪಿ ಹೀಲಿಂಗ್, ಓಕೆನಾ? Let's heal together and ಜಾಗೃತರಾಗಿರಿ, ಓಕೆನಾ? ದಯೆಯಿಂದ ಇರಿ. ಮಾತೃಭೂಮಿಯ ಒಂದು ಏನು ಮಾತೃಭೂಮಿಗೆ ನಾವು ಗೌರವಿಸೋಣ, ಗೌರವ ಕಾಪಾಡೋಣ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಶುಭವಾಗಲಿ. Think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ, ಧನ್ಯವಾದಗಳು.